ಹಂಗೆಲ್ಲ ಮಾತಾಡ್ಬಾರ್ದು. ನೋಡಿ ಫ್ರೆಂಡ್ಸ್, ಇವ್ರು ನಮ್ಮ ಡ್ರೈವರು ಫ್ರೆಂಡ್ಸ್. ಏನು ಜೂಮ್ ಜಾಸ್ತಿ ಆಗ್ಬಿಟ್ಟಿದೆ. ಏನು ಮಾಡ್ತಾಯಿದ್ಯಾ ಗುರು ನೀನು? ಕಳ್ತನ ಮಾಡ್ತಾಯಿದ್ಯಾ ಗುರು? ಬಂಕಲ್ಲಿ ಕಳ್ತನ ಮಾಡ್ತಿದ್ಯಾ ಹೆಂಗೆ? ಏನು ಟೇಟ ಬಿಡೈತಾ?
ಇನ್ನೇನು ಟೈಟ್
ಉಸ್ರು ಬಿಡು, ಏ ಉಸ್ರು ಬಿಡು. ಏ ಏನು ನೀನು ಮುತ್ತು ಉದುರೋಯ್ತವ ಅವಳಲ್ಲಿ ಹೆಂಗೆ ಲೀಕ್ ಮಾಡ್ತಾರದ ಪೆಟ್ರೋಲ್? ಏನು ಪೆಟ್ರೋಲ್ ಅಂಗಡಿ ನೀರು ನಲ್ಲಿ ನೀರು ಅನ್ಕೊಂಡಿದ್ದೀರಾ? ಏ ಏ ಎಡವಟ್ಟು ಎಷ್ಟು ಎಷ್ಟು ದಿನ ಬಂದು ಕೆಲಸಕ್ಕೆ? ಎಡವಟ್ಟು ಎಡವಟ್ಟು ಅಲ್ಲಿ ಏರೋಟ್ ಮಾಡ್ದೆ ಹಿಂದೆ, ಏರೋಟ್ ಮಾಡ್ದೆ
ಈಗ ಮಾಡ್ತೇನೆ ಈಗ
ನಿಂದಲ್ಲ ಅಲ್ಲಿ ಏರೋಟು. ಅದಕ್ಕೆ ಇಲ್ಲಿ ಕಿತ್ಕೊತಾ ಇರೋದು ಗಾಳಿ.
ಅದು ನೀನು ಮಾಡ್ಬೇಕು ಗೆರೋಟ.
ನನ್ನ ಕೇಳ್ಬೇಕು ನೀನು ಫಸ್ಟು, ಆಗ ಮಾಡ್ದನಪ್ಪ ಅಂತ.
ಇಲ್ಲ ನಮ್ಮ
ಓಯ್ ಓಯ್ ತೂ ಪೆಟ್ರೋಲ್ ಸುಮ್ಮನೆ ಗುರು, ನೀವು ಮೈಯೆಲ್ಲ ಕಟ್ತಾ ಇರ್ತದೆ.
ನಾವು ಕರ್ಮ
ವೀಡಿಯೋ ಮಾಡ್ತಾ ಇದೀನಿ, ನಿನ್ನ ಫೇಮಸ್ ಮಾಡಬೇಕಾ ಮಾಡಬಾರ್ದಾ? ನಾನೆಲ್ಲ ಹೋಗೋ ವಯಸ್ಸಲ್ಲಿ ಒಂಚೂರು ಫೇಮಸ್ ಮಾಡ್ಬಿಟ್ಟು ಹೋಗ್ಸೋಣ ಅಂದರೆ ನೀನು ಲೌಡಕ್ಕೆ ಬ ಬಾಯ್ಲೆ ಬಾ ಗುರು, ಆಯ್ತು ಹೋಗ್ಲಿ. ನೋಡಲಿ ನಂಗೆ ನನಗೆಲ್ಲ ಹೊಡ್ಯಕ್ಕೆ ಬಂದ್ರೆ ಏನಾಯ್ತು ನೋಡಲಿ, ಅದೆಲ್ಲ ಹೊಡ್ಕೊಂತೀಯ, ಕೈಯೆಲ್ಲ ಕಿತ್ತೋಯ್ತದೆ. ಒಳ್ಳೆ ಮನ್ಮಥ ಇದ್ದಂಗೆ ಇದೆಯಾ ನೀನು. ಹಾಂ ಹಾಂ ಅಯ್ಯ್ ಅಯ್ಯ್ ಥೂ, ಅದೇನು ಮಾಡ್ತೀಯ ಗುರು ನೀನು? ಚಿಕ್ಕ ಮಕ್ಳು ಆಟ ಅಂತಾರ ಇದೆಂದು. ಅಯ್ಯೋ ಅಯ್ಯೋ ಓ ಬರ್ನು ಹಿಂದ್ಗಡೆ ಬರ್ನ ಐತೈತೆ ನೋಡಿ ನಿಂದು, ಹಿಂದಗಡೆ ಬರ್ನು. ಏನು?
ಅದು ಇದು
ಏಯ್ ಅವೆಲ್ಲ ತೋರಿಸ್ಬಾರ್ದು ನೀನು, ಲೋಫರ್ ನೀನು. ಅಯ್ಯ
ಬಣ್ಣ
ತೆಗಿ ಮಕ, ತೆಗಿ ತೆಗಿಯ ಮಕ್ವ, ತೆಗಿಯ ತೆಗಿಲ್ಲ. ಏನು ನೀನು ಸುಂದರವಾದ ಅಕ್ಕಂದು ಐದಿಂದ ಅಕ್ಕ ಆ್ಯಕ್ಟಿಂಗ್ ಮಾಡ್ತಾಳೆ, ಸಕಾಲ ಮಾಡ್ತಾಳೆ ಅಕ್ಕ. ನಿನ್ನ ಪ್ರತಿಭೆ ತೋರಿಸು ಒಂದ್ಸಲಿ.
ಬೇಕಾಗಿಲ್ಲ ನನ್ನ ಪ್ರತಿಭೆ ಯಾಕೆ ನಿನಗೆ ತೋರ್ಸೋದು?
ಏನು ನಾಯಿಗೆ ಹಾಕ್ದಂಗೆ ಆಗ್ತಾಯಿದ್ಯಾ? ಹ್ಞೂ ನಾಯಿಗೆ ಆಗ್ತಾಯಿದ್ಯಾ. ನಿನ್ನ ಪ್ರತಿಭೆ ತೋರಿಸು, ಹಣ್ಣು ತೋರಿಸ್ಕೊಂಡಿದ್ದ ನೋಡು.
ಮೈಕ್ ಕೊಡು, ಮೈಕ್ ಕೊಡಯ್ಯ.
ಮೈಕು ನೀನು ಹೇಳು ಗುರು ಸಂಗು, ಸಕಾಲ ಹೇಳ್ತೀನಿ ನೀನು.
ಹಂಗೆ ಬರಲ್ಲ. ಅವ್ ಇವತ್ತು ಇವಾಗ ನಾವು ಸ ಸ ಸ ಅಂದ್ರೆ ನಾಳೆ ಬೆಳಿಗ್ಗೆ ಬರ್ತೀನಿ ನಾನು.
ಓ ಅಕ್ಕ, ಏಯ್ ಇವಾಗ ಸಸ್ ಸಸ್ ಅಂದರೆ ನಾಳೆಗೆ ಸರಿಗಮ ಬರ್ತದ ನೋಡು. ನಮ್ಮ ಲಕ್ಕಪ್ಪ ನಿಯತಿ ಪ್ರಾಣಿ ಮನ್ಮಾತ ಆಯ್ದಂಗೆ ಇದೆಯಲ್ಲ ಗುರು ನೀನು.
ಯಾಕೆ ಹೋಯ್ತೀನಿ
ಹೌದಾ? ಈ ಥರ ಎಲ್ಲ ಮಾಡಬಾರ್ದು ಗುರು ನೀನು. ಅಲ್ಲಿ ಲಾಕ್ ಮಾಡಬೇಡ ಕಣಯ್ಯ, ಅಲ್ಲಿ ತೆಗಿಯೋಕ್ಕಾಗಲ್ಲ. ಹಾಂ ಬಾ ಬಾ ಬಾ, ಕಂತ್ರಿ ಕೆಲಸ ನೋಡೋದು. ಇವೆಲ್ಲ ಹೆಂಗೆ ಗೊತ್ತಾ, ಚಿಕ್ಕ ಮಕ್ಳಾಟ.
ಪೆಟ್ರೋಲ ಪೆಟ್ರೋಲ್ ಫೈವ್ ಹಂಡ್ರೆಡಾ?
ಬರ್ಲ ಜಾಗ ಸಿಕ್ಲಿಲ್ವಾ?
Petrol five hundred.
ಓಯ್ ಓಯ್ ಸುಮ್ಮನೆ ಸುಮ್ಮನೆ ಗುರು ನೀನು ಡಮ್ಗಿ ಮನುಷ್ಯ. ಮಲ್ಲಬ್ಬ ಮನ್ಮೇತ ಬಂದ ಬರೋ. ಏನು ಬಾ ಬಾ, ರಜಾ ಬೇಕು ಅಂದ್ಬಿಟ್ಟು ಎಲ್ಲೋಗಿದೆ? ಮ್ಯಾಕ್ ಹೋಯ್ತಾ ಇದ್ದೆ ಎಲ್ಲೋ?
ಮೊಬೈಲ್ ಎಸ್ಕೊಬರಕ್ಕೆ ಹೋಗಿದ್ದೆ.
ರಜಾ ಬೇಕು ಅಂದ್ಬಿಡ್ತದ ನೀನು.
ರಜಾ ಅಲ್ಲ, ಇವಾಗ ಹೋಯ್ತೀನಿ ಇವಾಗ.
ಹಾಂ
ಇನ್ನೇನೋ ಹೋಯ್ತೀನ ಅಲ್ಲೇ.
ಒಂದು ಒಂದು ಅಲ್ಕಿಸಿ ಈ ಏನು ಈ ಹಾಂ ಹಾಂ ಗ್ಯಾಪ್ ಐತಲ್ಲ, ಗ್ಯಾಪ್ ತೋರಿಸ್ಬೇಕು. ಜೂಮ್ ಮಾಡ್ತೀನಿಲ್ಲ. ಏನು ಅಲ್ಲ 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 ಅಲ್ಲ
ಅಯ್ಯೋ,
ಈ ಏನೋ ಸುಮ್ಮನೆ ನಾನು ಜೂಮ್ ಮಾಡ್ತೀನಿ ಕರೆಕ್ಟ್. ಅದು ತೂತು ಒಳಗಡೆಯಿಂದ ಹೋಗಿ ಆಚೆ ಬರ್ತದೆ. ಏನು ಗ್ಯಾಪ್ ಇಲ್ಲ, ಗ್ಯಾಪ್ ಬೇಕು ನನಗೆ.
ಅಲ್ಲಿ ತಪ್ಪಿನ ತಡೆ ಎಷ್ಟೆಲ್ಲ
ಯಾವಲ್ಲ
ಮಾಮೂಲಿ ನಾರ್ಮಲ್.
ಬೆಳ್ಳಿದು ಹಾಕ್ಬಿಡು. ಹಾಂ ಹೆಂಗುರು?
ನೋಡಕ್ಕೆ ಐನೂರು ದುಡ್ಡು ಹಾಕಮ್ಮ.
ಅಯ್ಯೋ ಅಯ್ಯೋ ನಿನ್ಗೆ ಹಂಗೆ ಅಯ್ಯ್ ಓಯ್
ಏಯ್ ಕ್ಯಾಶ್ ಎಲ್ಲ ಇಸ್ಕೊಳ್ಳಲ್ಲ ಲೋಡ ಕಬಾಲ್.
ಅಲ್ಲೇ ಹೋಗಿ ಹಾಕ್ಸು.
ಅಲ್ಲ ಅವಂತ ಅಲ್ಲೇ ಫೋನ್ ಪೇ.
ಫೋನ್ಪೇ ಅಲ್ಲ, ಇಲ್ಲೂ ಅಲ್ಲಿ ಕಸ್ಟಮರ್ ಮಾಡ್ತಾರಲ್ಲ ಅದೇ ಥರ.
ಅಯ್ಯ ಬೇಡ, ಏನು ಬೇಡ, ನೀನು ಹಾಕೋ ಐನೂರ.
ನಾನಾದ್ರು ಎಲ್ಲ ಆಯ್ತು ಗುರು ಕಾಸು.
ಏ ಹಾಕಲೇ ಅಲ್ಲಿ
ಬಡ್ರ ಮನೆ ಮಕ್ಳ ಹತ್ರ ಒಂದು ನೋಡಿ ಕಾಸು ಕೇಳಿದ್ರೆ ಅವ್ವ
ಅವನ ತಗ ಬಂದು ತೆಗೆದು ಹೊಡೆದವ್ರು
ಏನು ದಬ್ಬಾಳಿಕೆ ಮಾಡ್ತಾ ಇದೆಯಾ? ಕೊಯ್ದು ಬಿಡ್ತೀವಿ ಕೊಯ್ದು ಬಿಡ್ತೀವಿ.
ಹಾಕ ಐನೂರ. ಎಂತ ನನ್ನ ಮಕ್ಳು ನನ್ನ ಕೂದಲುಗ್ರವೆಲ್ಲ ಮುದ್ರೆಗ್ರೆ
ಹಂಗಾರೆ ಅದು ಹೆಂಗೆ ಐನೂರು ರೂಪಾಯಿ ಹಾಕ್ಸ್ಕೊಬಿಡ್ತೀನಿ ನೋಡ್ತೀನಿ. ಅದು ಹೆಂಗೆ ಹಾಕ್ಸ್ಕೊಬಿಡ್ತೀನಿ ನೋಡ್ತೀನಿ.
ಕೂದಲುಗ್ರೆ ಹೊಲ ಆ ಲೆಕ್ಕನುಗ್ರೆ ಉಂಟು.
ಹಾಂ ಏಯ್ ಅದು ಹೆಂಗೆ ನೀನು ಹಾಸ್ಕೊಂಬಿಡ್ತೀಯ ನೀನು? ನೋಡ್ಬಿಡ್ತೀನಿ ಐನೂರು ರೂಪಾಯಿ.
ನಮ್ಮ ತಾಯಿ ಆಡೋದು ಇಪ್ಪತ್ತು ಸಾವಿರ ನನಗಂತೂ ಗ್ಯಾರಂಟಿ ಆಗೈತೆ. ಹೊಡೆದೇ ಹಾಕ್ತಿ ಗ್ಯಾರಂಟಿ. ಅಲ್ಲೇ ಕೊಡ್ತೀನಲ್ಲ ಅಲ್ಲಿ ತಗೊಂಡು ಕ್ಯಾಶ ಇದು ನಮ್ಮ ಹುಡುಗ ಬೇಕಾ ನಮ್ಮ ಹುಡ್ಸಕಾಯಿ ನಾನು ತುಣು ನಿನ್ ತುಣು.
ತಪ್ಪಾಯಿತು ತಪ್ಪಾಯ್ತು ಅಂತ ಹೇಳಿದ್ರೆ ಹಾಕ್ತೀನಿ. ಏನಿದು?